ನಮಸ್ಕಾರ, ಯೋಗ ಮಯಸ್ಕರ ಯೋಗ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಮಲಗಿ ಮಾಡುವ ಆಸನವನ್ನು ಮಾಡ್ತಾ ಇದ್ದೀವಿ ಈಗ. ಈಗ ಆ ಸರಣಿಯಲ್ಲಿ ಮತ್ತೊಂದು ಆಸನವನ್ನು ಮಾಡೋಣ. ಸುಖಾಸನದಿಂದ ಮೊದಲು ಬೆನ್ನಿನ ಭಾಗದಲ್ಲಿ ಮಲ್ಕೊಳ್ತೀವಿ. ಎರಡು ಕೈಗಳನ್ನು ಭುಜದ ಅಕ್ಕಪಕ್ಕ ಚಾಚ್ತೀವಿ. ಎರಡೂ ಪಾದವನ್ನು ಎರಡು ಕಾಲನ್ನು ಜೋಡಿಸ್ತೀವಿ. ಶ್ವಾಸ ತಗೊಳ್ತಾ ನಿಧಾನ ಎರಡು ಕಾಲನ್ನು ತೊಂಬತ್ತು ಡಿಗ್ರಿ ಮೇಲೆ ತಗೊಳ್ತೀವಿ. ಆನಂತರ ಶ್ವಾಸ ಬಿಡ್ತಾ ನಿಧಾನ ಕಾಲನ್ನು ಬಲಪಕ್ಕಕ್ಕೆ ಇಳಿಸ್ತೀವಿ. ದೃಷ್ಟಿ ಎಡಗಡೆ. ಅದೇ ರೀತಿ ಶ್ವಾಸ ತಗೊಳ್ತಾ ಕಾಲನ್ನ ತೊಂಬತ್ತು ಡಿಗ್ರಿ ಮೇಲೆ ತಗೊಳ್ತೀವಿ. ಶ್ವಾಸ ಬಿಡ್ತಾ ಎಡಪಕ್ಕಕ್ಕೆ ಇಳಿಸ್ತೀವಿ. ದೃಷ್ಟಿ ಬಲ. ವಾಪಸ್ ಶ್ವಾಸ ತಗೊಳ್ತಾ ಕಾಲ ಮೇಲೆ, ಶ್ವಾಸ ಬಿಡ್ತಾ ಕಾಲು ಕೆಳಗೆ ಇಳಿಸ್ತೀವಿ. ಬಲ ಪಕ್ಕಕ್ಕೆ ಮೇಲೆ ಬೀಳ್ತೀವಿ. ಇದಕ್ಕೆ ಜಠರ ಪರಿವರ್ತನಾಸನ ಅಂತಾರೆ. ಜಠರ ಪರಿವರ್ತನಾಸನ ಅಂದರೆ ಬೆನ್ನಿನ ಭಾಗಕ್ಕೆ, ಭುಜಕ್ಕೆ ಮತ್ತು ಹೊಟ್ಟೆ ಭಾಗಕ್ಕೆ ಒಳ್ಳೆಯದು. ಮತ್ತು ಕಾಲನ್ನು ಗಮನಿಸಿ, ಕಾಲು ತೊಂಬತ್ತು ಡಿಗ್ರಿ ನೇರವಾಗಿರುತ್ತೆ. ಹಾಗಾಗಿ ಕಾಲನ್ನು ಕೂಡ ಸ್ಟ್ರೆಂತ್ ಇದೆ. ಕಾಲು ಸ್ಟ್ರೆಂತ್ಗೆ ಇದು ತುಂಬ ಒಳ್ಳೆಯ ಆಸನ. ಆದರೆ ಇದನ್ನು ಯೋಗ ಗುರುಗಳ ಮಾರ್ಗದರ್ಶನ ಮಾಡಿದರೆ ಒಳ್ಳೆಯದು. ನಮಸ್ಕಾರ. ಯೋಗ ಮಯಸ್ಕರ ಯೋಗ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.